BBMP ಮಾಡುವ ಕೆಲಸಗಳನ್ನು ಸಿಟಿ ಜನರು ಯಾಕೆ ಒಪ್ಪಲ್ಲ, ಯಾಕೆ ಆಕ್ರೋಶ ಹೊರಹಾಕ್ತಿದ್ದಾರೆ ಎಂಬುದು ಸ್ಪಷ್ಟ ಚಿತ್ರಣ ತೋರಿಸ್ತೀನಿ. ನಾ ಪ್ರೆಸೆಂಟ್ ಈಗ ಸುಮ್ಮನಹಳ್ಳಿ ಬ್ರಿಡ್ಜ್ ಪಕ್ಕದ ಅನ್ನಪೂರ್ಣೇಶ್ವರಿ ನಗರದ ಸರ್ವಿಸ್ ರಸ್ತೆಯಲ್ಲಿದ್ದೇನೆ. ನೋಡಿ ಯಾವ ರೀತಿ ಇದೆ ರಸ್ತೆ ಇದು. ಈ ಹಿಂದೆ ಏನೋ DCM ಅವರು ಡೆಡ್ಲೈನ್ ನೀಡಿದ್ರಲ್ಲ, ಈ ಒಂದು ಭಾಗದಲ್ಲಿ ಗುಂಡಿಯನ್ನು ಮುಚ್ಚಿದ್ರು ತ್ಯಾಪೆ ಹಾಕಿ. ಇದೀಗ ಯಾವ ರೀತಿ ಒಂದೇ ಮಳೆಗೆ ಎಲ್ಲ ಕೊಚ್ಚಿಕೊಂಡು ಹೋಗಿದೆ. ಹಾಕಿದ ಡಾಂಬಾರು ಕಿತ್ತುಕೊಂಡು ಬಂದಿದೆ. ತ್ಯಾಪೆಯನ್ನು ಹಾಕಿದ್ರಲ್ಲ ಅಲ್ಲೆಲ್ಲ ಅಲ್ಲಿಂದ ಇಲ್ಲಿಗೆ ತ್ಯಾಪೆ ಹಾಕಿದರೆ ಎಲ್ಲ ಗುಂಡಿ ಯಾವ ರೀತಿ ಬಿದ್ದಿದೆ ನೋಡಿ, ತೋರಿಸ್ತೀನಿ ನಿಮಗೆ. ಇವರು ಎಷ್ಟು ಕಳಪೆ ಕಾಮಗಾರಿ ಮಾಡಿದ್ದಾರೆ ಎಂಬುದು ನೋಡಿ, ಎಲ್ಲ ಕಿತ್ತು ಬಂದಿದೆ. ಇದು ಮಾಡಿದ್ದು ಡಾಂಬಾರು ಹಾಕಿ ಗುಂಡಿ ಮುಚ್ಚಿದ್ದು ಇದೀಗ ಒಂದೇ ಮಳೆಗೆ ಕಿತ್ತುಕೊಂಡು ಬಂದಿದೆ. ಇದು ಕಳಪೆ ಕಾಮಗಾರಿ ಎಲ್ಲ ಈ ಥರ ಇದೆ. ಸುಮ್ಮನೆ ಜಸ್ಟ್ ಹಿಂಗಂದರೆ ಎಡೋಳಾಗತ್ತೆ. ಇದು ಮಾಡಿರೋ ಕೆಲಸ BBMPಯ ಕಳಪೆ ಕಾಮಗಾರಿ. ಮಾನ್ಯ DCM ಸಾಹೇಬ್ರೆ, ನೀವು ನೋಡಿ ನಿಮ್ಮ ಅಧಿಕಾರಿಗಳು ಯಾವ ರೀತಿ ಗುಂಡಿ ಮುಚ್ಚಿದ್ದಾರೆ ಎಂಬುದು republic kannada ಸ್ಪಷ್ಟ ಚಿತ್ರಣ ತೋರಿಸ್ತಾ ಇದೆ. ನೋಡಿ ಯಾವ ರೀತಿ ಇಲ್ಲಿ ಗುಂಡಿ ಬಿದ್ದಿದೆ. ಸ್ಪೀಡಾಗಿ ವಾಹನಗಳು ಬರ್ತವೆ, ಏನಾದರೂ ಇದ್ರೊಳಗೆ ಬಿದ್ದರೆ ಪಕ್ಕ ಪಲ್ಟಾಗುತ್ತೆ, ಜೀವ ಹೋಗುತ್ತೆ. ಅದಲ್ಲದೆ ಇಲ್ಲಿ ಸಾಕಷ್ಟು ವಾಹನಗಳ ಸಂಚಾರ ಆಗುತ್ತೆ. ಯಾವ ರೀತಿ ಬಿದ್ದಿದೆ, ಎಲ್ಲ ಕಲ್ಲುಗಳು ಹಾಕಿದ ಬಿಂಚೆ ಕಲ್ಲುಗಳು ಎದ್ದು ಬಂದಿದೆ, ಡಾಂಬರ್ ಎಲ್ಲ ಕಿತ್ತು ಹೋಗುತ್ತೆ. ತೋರಿಸ್ತೀನಿ ನೋಡಿ ಇಲ್ಲಿಗೆ ಯಾವ ರೀತಿ ಅದಕ್ಕೆ ನೋಡಿ, ಎಲ್ಲ ಕಿತ್ತು ಬರ್ತದೆ. ಇದು ಮಾಡಿರುವ ಕೆಲಸ ಯಾವ ರೀತಿ ಕಳಪೆ ಕಾಮಗಾರಿ ಮಾಡಿದ್ದಾರೆ ನೋಡಿ, ಎಲ್ಲವೂ ಕಿತ್ತು ಬರುತ್ತೆ ಡಾಂಬರ್ ಹಾಕಿದ್ದು. ಹೀಗಾಗಿ DK Shivakumar ಅವರು ಎಚ್ಚೆತ್ತುಕೊಳ್ಬೇಕಾಗತ್ತೆ. ನೀವೇನು ಗುಂಡಿ ಮುಚ್ಚಿದ್ರೆ ಡೆಡ್ಲೈನ್ ನೀಡಿದ್ರು, ಗುಂಡಿ ಕೆಲವೊಂದು ಭಾಗದಲ್ಲಿ ಮುಚ್ಚಿದರೆ ಇದೀಗ ಒಂದೇ ಮಳೆಗೆ ಸರ್ವನಾಶ ಆಗಿದೆ. ಮತ್ತೆ ಯಾವ ರೀತಿ ಈ ಒಂದು ಭಾಗದಲ್ಲಿ ಗುಂಡಿ ಬಿದ್ದಿದೆ ನೋಡ್ತಿರ್ಬೋದು. ಸಾಕಷ್ಟು ವಾಹನಗಳು ರಾತ್ರಿ ವೇಳೆ ಅಪಘಾತಗಳಾಗಿದ್ದಾವೆ. ಈ ಗುಂಡಿಗೆ ಬಿದ್ದು ಕೈ ಕಾಲು ಮುರಿದುಕೊಂಡಿದ್ದಾರೆ. ಈಗಲಾದರೂ ಎಚ್ಚೆತ್ತುಕೊಳ್ಬೇಕು. BBMP ಅಧಿಕಾರಿಗಳ ಮಾಡುವ ಕೆಲಸ ಸಿಟಿ ಜನ ಒಪ್ತೇ ಇಲ್ಲ, ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಅಧಿಕಾರಿಗಳು ಯಾರೆಲ್ಲ ಈ ಒಂದು ಅಕ್ರಮದಲ್ಲಿ ಕಳಪೆ ಕಾಮಗಾರಿ ಮಾಡಿದರೆ ಅವ್ರ ವಿರುದ್ಧ ಶಿಸ್ತು ಕ್ರಮಕ್ಕೆ ಮುಂದಾಗಿ ಮತ್ತೊಂದು ಕಡೆ ಒಳ್ಳೆಯ ಡಾಂಬಾರು ಸಿಟಿಯ ಜನರಿಗೆ ಅನುಕೂಲ ಆಗುವಂಥ ಕೆಲಸ ಮಾಡ್ಬೇಕಂತೇನೋ ಈ ಒಂದು ಭಾಗದ ವಾಹನ ಸವಾರರು ಒತ್ತಾಯ ಆಗ್ರಹವಾಗಿದೆ. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ವೀರೇಶ್, republic Kannada, ಬೆಂಗಳೂರು. BBMP ಮಾಡುವ ಕೆಲಸಗಳನ್ನು ಸಿಟಿ ಜನರು ಯಾಕೆ ಒಪ್ಪಲ್ಲ, ಯಾಕೆ ಆಕ್ರೋಶ ಹೊರಹಾಕ್ತಿದ್ದಾರೆ ಎಂಬುದು ಸ್ಪಷ್ಟ ಚಿತ್ರಣ ತೋರಿಸ್ತೀನಿ. ನಾ ಪ್ರೆಸೆಂಟ್ ಈಗ ಸುಮ್ಮನಹಳ್ಳಿ ಬ್ರಿಡ್ಜ್ ಪಕ್ಕದ ಅನ್ನಪೂರ್ಣೇಶ್ವರಿ ನಗರದ ಸರ್ವಿಸ್ ರಸ್ತೆಯಲ್ಲಿದ್ದೇನೆ. ನೋಡಿ ಯಾವ ರೀತಿ ಇದೆ ರಸ್ತೆ ಇದು. ಈ ಹಿಂದೆ ಏನೋ DCM ಅವರು ಡೆಡ್ಲೈನ್ ನೀಡಿದ್ರಲ್ಲ, ಈ ಒಂದು ಭಾಗದಲ್ಲಿ ಗುಂಡಿಯನ್ನು ಮುಚ್ಚಿದ್ರು ತ್ಯಾಪೆ ಹಾಕಿ. ಇದೀಗ ಯಾವ ರೀತಿ ಒಂದೇ ಮಳೆಗೆ ಎಲ್ಲ ಕೊಚ್ಚಿಕೊಂಡು ಹೋಗಿದೆ. ಹಾಕಿದ ಡಾಂಬಾರು ಕಿತ್ತುಕೊಂಡು ಬಂದಿದೆ. ತ್ಯಾಪೆಯನ್ನು ಹಾಕಿದ್ರಲ್ಲ ಅಲ್ಲೆಲ್ಲ ಅಲ್ಲಿಂದ ಇಲ್ಲಿಗೆ ತ್ಯಾಪೆ ಹಾಕಿದರೆ ಎಲ್ಲ ಗುಂಡಿ ಯಾವ ರೀತಿ ಬಿದ್ದಿದೆ ನೋಡಿ, ತೋರಿಸ್ತೀನಿ ನಿಮಗೆ. ಇವರು ಎಷ್ಟು ಕಳಪೆ ಕಾಮಗಾರಿ ಮಾಡಿದ್ದಾರೆ ಎಂಬುದು ನೋಡಿ, ಎಲ್ಲ ಕಿತ್ತು ಬಂದಿದೆ. ಇದು ಮಾಡಿದ್ದು ಡಾಂಬಾರು ಹಾಕಿ ಗುಂಡಿ ಮುಚ್ಚಿದ್ದು ಇದೀಗ ಒಂದೇ ಮಳೆಗೆ ಕಿತ್ತುಕೊಂಡು ಬಂದಿದೆ. ಇದು ಕಳಪೆ ಕಾಮಗಾರಿ ಎಲ್ಲ ಈ ಥರ ಇದೆ. ಸುಮ್ಮನೆ ಜಸ್ಟ್ ಹಿಂಗಂದ್ರೆ ಎಡೋಳಾಗತ್ತೆ. ಇದು ಮಾಡಿರೋ ಕೆಲಸ BBMPಯ ಕಳಪೆ ಕಾಮಗಾರಿ. ಮಾನ್ಯ DCM ಸಾಹೇಬ್ರೆ, ನೀವು ನೋಡಿ ನಿಮ್ಮ ಅಧಿಕಾರಿಗಳು ಯಾವ ರೀತಿ ಗುಂಡಿ ಮುಚ್ಚಿದ್ದಾರೆ ಎಂಬುದು republic Kannada ಸ್ಪಷ್ಟ ಚಿತ್ರಣ ತೋರಿಸ್ತಾ ಇದೆ. ನೋಡಿ ಯಾವ ರೀತಿ ಇಲ್ಲಿ ಗುಂಡಿ ಬಿದ್ದಿದೆ. ಸ್ಪೀಡಾಗಿ ವಾಹನಗಳು ಬರ್ತವೆ, ಏನಾದರೂ ಇದ್ರೊಳಗೆ ಬಿದ್ದರೆ ಪಕ್ಕಾ ಪಲ್ಟಾಗುತ್ತೆ, ಜೀವ ಹೋಗುತ್ತೆ. ಅದಲ್ಲದೆ ಇಲ್ಲಿ ಸಾಕಷ್ಟು ವಾಹನಗಳ ಸಂಚಾರ ಆಗುತ್ತೆ. ಯಾವ ರೀತಿ ಬಿದ್ದಿದೆ, ಎಲ್ಲ ಕಲ್ಲುಗಳು ಹಾಕಿದ ಬಿಂಚೆ ಕಲ್ಲುಗಳು ಎದ್ದು ಬಂದಿದೆ, ಡಾಂಬರ್ ಎಲ್ಲ ಕಿತ್ತು ಹೋಗುತ್ತೆ. ತೋರಿಸ್ತೀನಿ ನೋಡಿ ಇಲ್ಲಿ ಯಾವ ರೀತಿ ಅದಕ್ಕೆ ನೋಡಿ, ಎಲ್ಲ ಕಿತ್ತು ಬರ್ತದೆ. ಇದು ಮಾಡಿರುವ ಕೆಲಸ ಯಾವ ರೀತಿ ಕಳಪೆ ಕಾಮಗಾರಿ ಮಾಡಿದ್ದಾರೆ ನೋಡಿ, ಎಲ್ಲವೂ ಕಿತ್ತು ಬರುತ್ತೆ ಡಾಂಬರ್ ಹಾಕಿದ್ದು. ಹೀಗಾಗಿ DK Shivakumar ಅವರು ಎಚ್ಚೆತ್ತುಕೊಳ್ಬೇಕಾಗತ್ತೆ. ನೀವೇನು ಗುಂಡಿ ಮುಚ್ಚಿದ್ರೆ ಡೆಡ್ಲೈನ್ ನೀಡಿದ್ರು, ಗುಂಡಿ ಕೆಲವೊಂದು ಭಾಗದಲ್ಲಿ ಮುಚ್ಚಿದರೆ ಇದೀಗ ಒಂದೇ ಮಳೆಗೆ ಸರ್ವನಾಶ ಆಗಿದೆ. ಮತ್ತೆ ಯಾವ ರೀತಿ ಈ ಒಂದು ಭಾಗದಲ್ಲಿ ಗುಂಡಿ ಬಿದ್ದಿದೆ ನೋಡ್ತಿರ್ಬೋದು. ಸಾಕಷ್ಟು ವಾಹನಗಳು ರಾತ್ರಿ ವೇಳೆ ಅಪಘಾತಗಳಾಗಿದ್ದಾವೆ. ಈ ಗುಂಡಿಗೆ ಬಿದ್ದು ಕೈ ಕಾಲು ಮುರಿದುಕೊಂಡಿದ್ದಾರೆ. ಈಗಲಾದರೂ ಎಚ್ಚೆತ್ತುಕೊಳ್ಬೇಕು. BBMP ಅಧಿಕಾರಿಗಳ ಮಾಡುವ ಕೆಲಸ ಸಿಟಿ ಜನ ಒಪ್ತೇ ಇಲ್ಲ, ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಅಧಿಕಾರಿಗಳು ಯಾರೆಲ್ಲ ಈ ಒಂದು ಅಕ್ರಮದಲ್ಲಿ ಕಳಪೆ ಕಾಮಗಾರಿ ಮಾಡಿದರೆ ಅವ್ರ ವಿರುದ್ಧ ಶಿಸ್ತು ಕ್ರಮಕ್ಕೆ ಮುಂದಾಗಿ ಮತ್ತೊಂದು ಕಡೆ ಒಳ್ಳೆಯ ಡಾಂಬಾರು ಸಿಟಿಯ ಜನರಿಗೆ ಅನುಕೂಲ ಆಗುವಂಥ ಕೆಲಸ ಮಾಡ್ಬೇಕಂತೇನೋ ಈ ಒಂದು ಭಾಗದ ವಾಹನ ಸವಾರರು ಒತ್ತಾಯ ಆಗ್ರಹವಾಗಿದೆ. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ವೀರೇಶ್, Republic Kannada, Bengaluru. BBMP ಮಾಡುವ ಕೆಲಸಗಳನ್ನ ಸಿಟಿ ಜನರು ಯಾಕೆ ಒಪ್ಪಲ್ಲ, ಯಾಕೆ ಆಕ್ರೋಶ ಹೊರಹಾಕ್ತಿದ್ದಾರೆ ಎಂಬುದು ಸ್ಪಷ್ಟ ಚಿತ್ರಣ ತೋರಿಸ್ತೀನಿ. ನಾ ಪ್ರೆಸೆಂಟ್ ಈಗ ಸುಮ್ಮನಹಳ್ಳಿ ಬ್ರಿಡ್ಜ್ ಪಕ್ಕದ ಅನ್ನಪೂರ್ಣೇಶ್ವರಿ ನಗರದ ಸರ್ವಿಸ್ ರಸ್ತೆಯಲ್ಲಿದ್ದೇನೆ. ನೋಡಿ ಯಾವ ರೀತಿ ಇದೆ ರಸ್ತೆ ಇದು. ಈ ಹಿಂದೆ ಏನೋ DCM ಅವರು ಡೆಡ್ಲೈನ್ ನೀಡಿದ್ರಲ್ಲ, ಈ ಒಂದು ಭಾಗದಲ್ಲಿ ಗುಂಡಿಯನ್ನ ಮುಚ್ಚಿದ್ರು ತ್ಯಾಪೆ ಹಾಕಿ. ಇದೀಗ ಯಾವ ರೀತಿ ಒಂದೇ ಮಳೆಗೆ ಎಲ್ಲ ಕೊಚ್ಚಿಕೊಂಡು ಹೋಗಿದೆ. ಹಾಕಿದ ಡಾಂಬಾರು ಕಿತ್ತುಕೊಂಡು ಬಂದಿದೆ. ತ್ಯಾಪೆಯನ್ನು ಹಾಕಿದ್ರಲ್ಲ ಅಲ್ಲೆಲ್ಲ ಅಲ್ಲಿಂದ ಇಲ್ಲಿಗೆ ತ್ಯಾಪೆ ಹಾಕಿದ್ರೆ ಎಲ್ಲ ಗುಂಡಿ ಯಾವ ರೀತಿ ಬಿದ್ದಿದೆ ನೋಡಿ ತೋರಿಸ್ತೀನಿ ನಿಮಗೆ. ಇವರು ಎಷ್ಟು ಕಳಪೆ ಕಾಮಗಾರಿ ಮಾಡಿದ್ದಾರೆ ಎಂಬುದು ನೋಡಿ, ಎಲ್ಲ ಕಿತ್ತು ಬಂದಿದೆ. ಇದು ಮಾಡಿದ್ದು ಡಾಂಬಾರು ಹಾಕಿ ಗುಂಡಿ ಮುಚ್ಚಿದ್ದು ಇದೀಗ ಒಂದೇ ಮಳೆಗೆ ಕಿತ್ತುಕೊಂಡು ಬಂದಿದೆ. ಇದು ಕಳಪೆ ಕಾಮಗಾರಿ ಎಲ್ಲ ಈ ಥರ ಇದೆ. ಸುಮ್ಮನೆ ಜಸ್ಟ್ ಹಿಂಗಂದ್ರೆ ಎಡೋಳಾಗತ್ತೆ. ಇದು ಮಾಡಿರೋ ಕೆಲಸ BBMPಯ ಕಳಪೆ ಕಾಮಗಾರಿ. ಮಾನ್ಯ DCM ಸಾಹೇಬ್ರೆ, ನೀವು ನೋಡಿ ನಿಮ್ಮ ಅಧಿಕಾರಿಗಳು ಯಾವ ರೀತಿ ಗುಂಡಿ ಮುಚ್ಚಿದ್ದಾರೆ ಎಂಬುದು republic Kannada ಸ್ಪಷ್ಟ ಚಿತ್ರಣ ತೋರಿಸ್ತಾ ಇದೆ. ನೋಡಿ ಯಾವ ರೀತಿ ಇಲ್ಲಿ ಗುಂಡಿ ಬಿದ್ದಿದೆ. ಸ್ಪೀಡಾಗಿ ವಾಹನಗಳು ಬರ್ತವೆ, ಏನಾದರೂ ಇದ್ರೊಳಗೆ ಬಿದ್ದರೆ ಪಕ್ಕಾ ಪಲ್ಟಾಗುತ್ತೆ, ಜೀವ ಹೋಗುತ್ತೆ. ಅದಲ್ಲದೆ ಇಲ್ಲಿ ಸಾಕಷ್ಟು ವಾಹನಗಳ ಸಂಚಾರ ಆಗುತ್ತೆ. ಯಾವ ರೀತಿ ಬಿದ್ದಿದೆ, ಎಲ್ಲ ಕಲ್ಲುಗಳು ಹಾಕಿದ ಬಿಂಚೆ ಕಲ್ಲುಗಳು ಎದ್ದು ಬಂದಿದೆ, ಡಾಂಬರ್ ಎಲ್ಲ ಕಿತ್ತು ಹೋಗುತ್ತೆ. ತೋರಿಸ್ತೀನಿ ನೋಡಿ ಇಲ್ಲಿ ಯಾವ ರೀತಿ ಅದಕ್ಕೆ ನೋಡಿ, ಎಲ್ಲ ಕಿತ್ತು ಬರ್ತದೆ. ಇದು ಮಾಡಿರುವ ಕೆಲಸ ಯಾವ ರೀತಿ ಕಳಪೆ ಕಾಮಗಾರಿ ಮಾಡಿದ್ದಾರೆ ನೋಡಿ, ಎಲ್ಲವೂ ಕಿತ್ತು ಬರುತ್ತೆ ಡಾಂಬರ್ ಹಾಕಿದ್ದು. ಹೀಗಾಗಿ DK Shivakumar ಅವರು ಎಚ್ಚೆತ್ತುಕೊಳ್ಬೇಕಾಗತ್ತೆ. ನೀವೇನು ಗುಂಡಿ ಮುಚ್ಚಿದ್ರೆ ಡೆಡ್ಲೈನ್ ನೀಡಿದ್ರು, ಗುಂಡಿ ಕೆಲವೊಂದು ಭಾಗದಲ್ಲಿ ಮುಚ್ಚಿದರೆ ಇದೀಗ ಒಂದೇ ಮಳೆಗೆ ಸರ್ವನಾಶ ಆಗಿದೆ. ಮತ್ತೆ ಯಾವ ರೀತಿ ಈ ಒಂದು ಭಾಗದಲ್ಲಿ ಗುಂಡಿ ಬಿದ್ದಿದೆ ನೋಡ್ತಿರ್ಬೋದು. ಸಾಕಷ್ಟು ವಾಹನಗಳು ರಾತ್ರಿ ವೇಳೆ ಅಪಘಾತಗಳಾಗಿದ್ದಾವೆ. ಈ ಗುಂಡಿಗೆ ಬಿದ್ದು ಕೈ ಕಾಲು ಮುರಿದುಕೊಂಡಿದ್ದಾರೆ. ಈಗಲಾದರೂ ಎಚ್ಚೆತ್ತುಕೊಳ್ಬೇಕು. BBMP ಅಧಿಕಾರಿಗಳ ಮಾಡುವ ಕೆಲಸ ಸಿಟಿ ಜನ ಒಪ್ತೇ ಇಲ್ಲ, ಸರ್ಕಾರ ಎಚ್ಚೆತ್ತುಕೊಳ್ಬೇಕು.
ಅಧಿಕಾರಿಗಳು ಯಾರೆಲ್ಲ ಈ ಒಂದು ಅಕ್ರಮದಲ್ಲಿ ಕಳಪೆ ಕಾಮಗಾರಿ ಮಾಡಿದರೆ ಅವ್ರ ವಿರುದ್ಧ ಶಿಸ್ತು ಕ್ರಮಕ್ಕೆ ಮುಂದಾಗಿ ಮತ್ತೊಂದು ಕಡೆ ಒಳ್ಳೆಯ ಡಾಂಬಾರು ಸಿಟಿಯ ಜನರಿಗೆ ಅನುಕೂಲ ಆಗುವಂಥ ಕೆಲಸ ಮಾಡ್ಬೇಕಂತೇನೋ ಈ ಒಂದು ಭಾಗದ ವಾಹನ ಸವಾರರು ಒತ್ತಾಯ ಆಗ್ರಹವಾಗಿದೆ. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ವೀರೇಶ್, republic Kannada, ಬೆಂಗಳೂರು.
ಅಕ್ರಮ ನಿರ್ಲಕ್ಷ್ಯವಾದ್ರೆ ರಾಜಿಯೇ ಇಲ್ಲ.
ವಾಲ್ಮೀಕಿ ಹಗರಣದ ಸುದ್ದಿ ಪ್ರಸಾರ ಮಾಡಿದ್ದು ನಾವೇ ಮೊದಲು.
ನಮ್ಮ ಮೋಟಿವ್ ಅಚೀವ್ಡ್ ಅಂತ ಹೇಳಿರೋದು.
ಐತಿಹಾಸಿಕ ಸಂದರ್ಭ.
ಅಯೋಧ್ಯೆಯ ಮೂಲಕ ಇಡೀ ವಿಶ್ವಕ್ಕೇನೆ ರಾಮ ನಾಮದ ಜಪ ಪಸರಿಸ್ತಾ ಇದೆ.
ಮನುಕುಲದ ಸಂಕಷ್ಟ.
ಕೆಲವೇ ಕೆಲವು ನಿಮಿಷಗಳಲ್ಲಿ ಇದೆಲ್ಲವನ್ನು ಕೂಡ ಕೊಚ್ಚಿಕೊಂಡು ಹೋಗಿದೆ. ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳು ಕೂಡ ಅಲ್ಲಿ ಬಿದ್ದಿರೋದನ್ನ ನಾವೀಗ ಅಲ್ಲಿ ನಾವು ನೋಡಬಹುದು.
ನಾಡಿನ ಹಿತಕ್ಕಾಗಿ ಅಭಿಯಾನಗಳ ಸಾಲು.
ನಮ್ಮ ಕಾವೇರಿಯ ಹೋರಾಟದ ವಿಚಾರವಾಗಿ ಇಡೀ ಮಂಡ್ಯ ಜಿಲ್ಲೆಯಾದ್ಯಂತ ಇವತ್ತು
ಮನೆಯ ಟಾಯ್ಲೆಟ್ ನ ನೀರಿದು ಸ್ವಲ್ಪ ಆದ್ರೂ ಮನುಷ್ಯತ್ವ ಇದೆಯನ್ರಿ ನಿಮ್ಗೆ?
Reels, social media sensation.
ನಮಗ್ ಮಾಡೋ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗೋಣ ಬಾ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಕನ್ನಡಿಗರ ಮೊದಲ ಆಯ್ಕೆ republic Kannada.
ರೈತರ ಕಷ್ಟ ಏನದಂತ ತೋರಿಸಿದವ್ರಂದ್ರೆ republic Kannada TV.
ಈ Republic TV ಅವರು ಇದನ್ನ ಹೊರಗೆ ತರುವಂತ ವ್ಯವಸ್ಥೆಯನ್ನು ಮಾಡಿ ನಮ್ಗೆ ಎಲ್ಲರಿಗೂ ಅನುಕೂಲ ಮಾಡಿಕೊಡುವಲ್ಲಿ ಯಶಸ್ವಿಯನ್ನಾಗಿದ್ದಾರೆ.
republic Kannada, ಇದು ನಿಮ್ಮ ಧ್ವನಿ.
ಮುಖ್ಯಮಂತ್ರಿ ಪಟ್ಟಕ್ಕಾಗಿ ಪ್ರತಿಭಟನೆ ನಡೆಯುತ್ತೆ, ಉಪಮುಖ್ಯಮಂತ್ರಿ ಪಟ್ಟಕ್ಕಾಗಿ ಪ್ರತಿಭಟನೆ ನಡೆಯುತ್ತೆ, ನಟ ನಟಿಯರ ಪರವಾಗಿ ಪ್ರತಿಭಟನೆ ನಡೆಯುತ್ತೆ. ಆದರೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ಬಗ್ಗೆ, ತುಳಿತಕ್ಕೆ ಒಳಗಾದವರ ಬಗ್ಗೆ, ಬಡವರ ಕಣ್ಣೀರಿನ ಬಗ್ಗೆ ಯಾರೂ ಮಾತಾಡಲ್ಲ ಅಲ್ವಾ? ಬಟ್ don't worry, ಇನ್ನು ಮುಂದೆ ನಾವು ಬರ್ತೀವಿ. ಅಂದಿನ ನಿಮ್ಮ ಬಿಗ್ ತ್ರೀ ಇನ್ನು ಮುಂದೆ ಸೂಪರ್ ತ್ರೀ. ಸೂಪರ್ ತ್ರೀ ಪ್ರತಿದಿನ ಮಧ್ಯಾಹ್ನ 12 ಗಂಟೆಗೆ ರಿಪಬ್ಲಿಕ್ ಕನ್ನಡದಲ್ಲಿ ಸೂಪರ್ 3.
ರಾಜಕೀಯದಲ್ಲಿ 1+1 ಯಾವಾಗ್ಲೂ ಎರಡೇ ಅಲ್ಲ. ರಾಜಕಾರಣಿಗಳ ಮಾತಿಗೆ ಅವ್ರ ಅಂದಷ್ಟೇ ಅರ್ಥ ಇರೋದೂ ಇಲ್ಲ. ವಿವಾದ, ವಿಮರ್ಶೆ, ವಿಶ್ಲೇಷಣೆ ಇಲ್ಲದೆ ರಾಜಕೀಯ ಕಂಪ್ಲೀಟ್ ಆಗಲ್ಲ. ದಿನದ ಸೆನ್ಸೇಷನಲ್ ರಾಜಕೀಯ ಸುದ್ದಿಯ ಕಂಪ್ಲೀಟ್ ರೌಂಡ್ ಅಪ್ ನಿಮಗಾಗಿ ನಿಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ ಸಂಜೆ 3:57ಕ್ಕೆ ಪಕ್ಕಾ ಪಾಲಿಟಿಕ್ಸ್.